S S L C ಪರೀಕ್ಷೆ ಬರೆಯುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನನ್ನ ನಮಸ್ಕಾರಗಳು. ಈಗಾಗಲೇ ಮೂರು ವಿಷಯದ ಪರೀಕ್ಷೆಯನ್ನು ತಾವು ಅತ್ಯಂತ ಯಶಸ್ವಿಯಾಗಿ ಬರೆದಿದ್ದೀರಿ. ಈಗ ಸಮಾಜ ವಿಜ್ಞಾನ ವಿಷಯದ ಬಗ್ಗೆ ಅಂತಿಮ ಹಂತದಲ್ಲಿ ನಾವು ಯಾವ ರೀತಿಯಾಗಿ ಸಿದ್ಧರಾಗಬೇಕು ಅನ್ನುವುದನ್ನು ಒಂದು ವಿಡಿಯೋವನ್ನು ಮಾಡಿದ್ದೀವಿ. ಅದರಲ್ಲಿ ಕೆಲವೊಂದು ಪ್ರಮುಖವಾದ ಪ್ರಶ್ನೆಗಳನ್ನು ನೋಡಿದ್ದೀವಿ. ಈಗ ಈ ವಿಡಿಯೋದಲ್ಲಿ ನಾವು ಅಂತಿಮ ಹಂತದ ಸಿದ್ಧತೆಯನ್ನು ಮಾಡಬೇಕಾದ್ರೆ, ಈಗಾಗಲೇ ಹೇಳಿದಂತೆ, ಹಿಂದಿನ ವಿಡಿಯೋದಲ್ಲಿ ತಿಳಿಸಿದಂತೆ, ಏನನ್ನು ಓದಬೇಕು, ಯಾವ ಪ್ರಶ್ನೆಗಳನ್ನು ಸಂಭವನೀಯ ಪ್ರಶ್ನೆಗಳು ಅಂತ ತಿಳ್ಕೋಬೇಕು ಅಂತಂದರೆ, ಮಂಡಳಿಯ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳು ಹಾಗೂ ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ, ಒಟ್ಟು ಐದು ಪ್ರಶ್ನೆ ಪತ್ರಿಕೆಗಳನ್ನು ತಾವು ಸರಿಯಾಗಿ ಗಮನಿಸಿ ಅದರಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಪ್ರಶ್ನೆಗೂ ಉತ್ತರವನ್ನು ಸಿದ್ಧವನ್ನು ಮಾಡಿಕೊಂಡು ಅದೇ ರೀತಿಯಾದ ಉತ್ತರವನ್ನು ಪರೀಕ್ಷೆ ಒಳಗೆ ಬರಿಬೇಕು. ಹಾಗೇನಾದರೂ ಬರೆದಿದ್ದೆ ಆದರೆ ತಾವು ಅತಿ ಗರಿಷ್ಠ ಅಂಕಗಳನ್ನು ಗಳಿಸಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಜೊತೆಗೆ ಮಂಡಳಿಯ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳು, ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ಒಟ್ಟು ಐದು. ಈ ಐದು ಪ್ರಶ್ನೆ ಪತ್ರಿಕೆಗಳನ್ನು ಅಧ್ಯಾಯವಾರು ವಿಂಗಡಿಸಿ ನಮ್ಮ ಸ್ನೇಹಿತರೊಬ್ಬರು ಒಂದೇ ಕಡೆ ಸಂಗ್ರಹ ಮಾಡಿಕೊಟ್ಟಿದ್ದಾರೆ. ಒಂದೊಂದು ಅಧ್ಯಾಯದಲ್ಲಿ ಯಾವ್ಯಾವ ಪ್ರಶ್ನೆಗಳು ಈ ಐದು ಪ್ರಶ್ನೆ ಪತ್ರಿಕೆಗಳಿಂದ ಬಂದಿದೆ ಅಂತಕ್ಕಂಥದ್ದನ್ನು ಅದನ್ನು ಹಿಂದಿನ ವಿಡಿಯೋದಲ್ಲಿ ಬಹಳಷ್ಟು ವಿವರವಾಗಿ ನಾನು ಹೇಳಿದ್ದೀನಿ. ಅದಕ್ಕೆ ತಮಗೇನಾದರೂ ಬೇಕಾಗಿದ್ದರೆ ಆ ವಿಡಿಯೋವನ್ನು ಗಮನಿಸ್ಬೋದು. ಅಥವಾ ಬೇಡ, ನಮಗೆ ಅದರ ಪಿ ಡಿ ಎಫ್ ಫೈಲ್ ಏನಾದರೂ ಬೇಕು ಅಂದರೆ, ಅಂದರೆ ಮಂಡಳಿಯ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳು, ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ಒಟ್ಟು ಐದು ಪ್ರಶ್ನೆ ಪತ್ರಿಕೆ ಮತ್ತು ಅದಕ್ಕೆ ಮಾದರಿ ಉತ್ತರಗಳು, ಇದು ಎಲ್ಲದರ ಪಿ ಡಿ ಎಫ್ ಏನಾದರೂ ಬೇಕಾಗಿದ್ದರೆ, ಅದರ ಜೊತೆಗೆ ಪ್ರಶ್ನೆ ಹಲವು ಉತ್ತರ ಒಂದು, ಇದನ್ನು ಕೂಡ ಹಲವಾರು ಜನ ಸ್ನೇಹಿತರು ಸಿದ್ಧವನ್ನು ಮಾಡಿಕೊಟ್ಟಿದ್ದಾರೆ. ಹೀಗೆ ಪ್ರಶ್ನೆ ಪತ್ರಿಕೆಗಳು, ಉತ್ತರ ಪತ್ರಿಕೆಗಳು ಹಾಗೂ ಪ್ರಶ್ನೆ ಹಲವು ಉತ್ತರ ಒಂದು, ಇದ್ರದ್ದೇನಾದರೂ ಪಿ ಡಿ ಎಫ್ ಫೈಲ್ ಬೇಕಾಗಿದ್ದರೆ ನನಗೆ ಒಂದು ಸಂದೇಶವನ್ನು ಕಳಿಸಿದ್ದೆ ಆದರೆ ನಾನು ಅದರ ಪಿ ಡಿ ಎಫ್ ಫೈಲನ್ನು ತಮ್ಗೆ ಕಳಿಸ್ತಾ ಇದ್ದೀನಿ. ಇದರ ಕೊನೆಗೆ ನಾನು ನನ್ನ ವಾಟ್ಸ್ಯಾಪ್ ನಂಬರನ್ನು ಕೂಡ ಅಲ್ಲಿ ಶೇರ್ ಮಾಡ್ತಾ ಇದ್ದೀನಿ. Double nine seven two six zero eight three one zero ಕೊನೆಗೂ ಕೂಡ ಆ ನಂಬರ್ ನಾನು ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೇನಾದರೂ ತಾವು ಸಂದೇಶವನ್ನು ಕಳಿಸಿದ್ದೆ ಆದರೆ ಅದರ ಎಲ್ಲದರ ಪಿ ಡಿ ಎಫ್ ಫೈಲ್ನು ಕೂಡ ತಮಗೆ ಲಭ್ಯ ಆಗ್ತವೆ. ಈಗ ನಾವು ಏನು ಮಾಡಬೇಕು ಅಂದರೆ, ಯಾವ ರೀತಿಯಾಗಿ ನಾವು ಸಿದ್ಧವನ್ನು ಮಾಡ್ಕೊಳ್ಳೋದು. ಅದಕ್ಕೆ ಮಕ್ಕಳಿಗೆ ನಾನು ಸಾಕಷ್ಟು ಸಲ ಹೇಳಿದ್ದೀನಿ, ಪ್ರಶ್ನೆ ಪತ್ರಿಕೆ ತಮ್ಮ ಕೈಯೊಳಗೆ ಬಂದ ಕೂಡಲೇ ಏನು ಮಾಡಬೇಕು ಅಂತಂದರೆ, ಪ್ರಪ್ರಥಮವಾಗಿ ಹತ್ತು ಹದಿನೈದು ನಿಮಿಷಗಳ ಕಾಲ ಪ್ರಶ್ನೆ ಪತ್ರಿಕೆಯನ್ನು ಗಮನವಿಟ್ಟು ಓದಬೇಕು. ಪ್ರತಿಯೊಂದು ಪ್ರಶ್ನೆಯನ್ನು ಗಮನವಿಟ್ಟು ಓದಬೇಕು. ಅದು ಓದಿದ ಆದ ಮೇಲೆ ಏನು ಮಾಡಬೇಕಂದ್ರೆ, ತಾವು ಉತ್ತರ ಪತ್ರಿಕೆಯಲ್ಲಿ ಸರಿಯಾಗಿ ಎಂಟು ಬಹು ಆಯ್ಕೆ ಪ್ರಶ್ನೆಗಳು ಮತ್ತು ಎಂಟು ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಗಳು, ಇವುಗಳು ಆದಷ್ಟು ಮಟ್ಟಿಗೆ ಸೀರಿಯಲ್ ಆಗಿ ಬರೀಬೇಕು. ಏನಾಗ್ತದೆ, ಕೆಲವೊಂದು ಸಲ ವಿದ್ಯಾರ್ಥಿಗಳು ಅಂದರೆ ನಾಲ್ಕು ಪ್ರಶ್ನೆಗಳನ್ನು ಬರೆದಿರ್ತಾರೆ ಬಹು ಆಯ್ಕೆದು, ಐದನೇ ಪ್ರಶ್ನೆ ಬಿಟ್ಟಿರ್ತಾರೆ, ಆರು ಏಳು ಎಂಟು ಬರೆದಿರ್ತಾರೆ. ಆ ಐದನೇ ಪ್ರಶ್ನೆ ಬಿಟ್ಟಿರುವಂಥ ಪ್ರಶ್ನೆ ಕೊನೆಗೆ ಯಾವುದೋ ಪೇಜಿನ ಮೂಲೆಯಲ್ಲಿ ಒಂದು ಲೈನ್ ಉಳಿದಿತ್ತು ಅಂಥೇಳಿ ಅಲ್ಲೇ ಅದರ ಉತ್ತರವನ್ನು ಬರೆದಿರ್ತಾರೆ. ದಯವಿಟ್ಟು ಹಾಗೆ ಮಾಡಬಾರ್ದು. ಎಂಟು ಹದಿನಾರು ಪ್ರಶ್ನೆಗಳನ್ನು ಸೀರಿಯಲ್ ಆಗಿ ಒನ್ ಟು ಸಿಕ್ಸ್ಟೀನ್ ಕ್ವಶನ್ಗಳಿಗೆ ಸರಿಯಾಗಿ ಉತ್ತರವನ್ನು ಮೊದಲು ಬರೀಬೇಕು. ಅದು ಆದಮೇಲೆ ಎರಡು ಅಂಕದ, ಮೂರು ಅಂಕದ, ನಾಲ್ಕು ಅಂಕದ ಪ್ರಶ್ನೆಗಳನ್ನು ತಮಗೆ ಯಾವುದು ಉತ್ತರ ಸರಿಯಾಗಿ ನಿಖರವಾಗಿ ಗುರುತಿದೆ ಆ ಪ್ರಶ್ನೆಗೆ ತಾವು ಉತ್ತರವನ್ನು ಕೊಡೋಕ್ಕೆ ಆರಂಭ ಮಾಡಬೇಕು. ಮತ್ತು ಎರಡು ಅಂಕದ ಪ್ರಶ್ನೆಗೆ ನಾಲ್ಕು ಅಂಶಗಳಲ್ಲಿ ತಾವೇನು ಉತ್ತರ ಕೊಡ್ತೀರಿ, ಆ ಉತ್ತರ ಬರೆಯುವುದು ಆದ ನಂತರ ಇನ್ನೊಂದು ಪ್ರಶ್ನೆಯನ್ನು ಅದರ ಕೆಳಗಡೆ ಸೇರಿಸಬಾರ್ದು. ಒಂದು ಅಥವಾ ಎರಡು ಲೈನನ್ನು ಗ್ಯಾಪ್ ಮಾಡಿ ನೆಕ್ಸ್ಟ್ ಪ್ರಶ್ನೆಯನ್ನು ಸ್ಟಾರ್ಟ್ ಮಾಡಬೇಕು. ಮೂರು ಅಂಕದ ಪ್ರಶ್ನೆಗೂ ಕೂಡ ಅದೇ ರೀತಿ ಆರು ಅಂಶಗಳಲ್ಲಿ ತಾವು ಉತ್ತರ ಕೊಡ್ತೀರಿ. ಅದಾದ ನಂತರ ಒಂದು ಅಥವಾ ಎರಡು ಲೈನನ್ನು ಗ್ಯಾಪ್ ಮಾಡಿ ಬಿಟ್ಟು ಉತ್ತರವನ್ನು ಬರಿಬೇಕು. ಅದರ ಜೊತೆಗೆ ಮೂರು ಅಂಕದ ಪ್ರಶ್ನೆಗಳೇನ ಅಥವಾ ನಾಲ್ಕು ಅಂಕದ ಪ್ರಶ್ನೆಗೆ ನಾವೇನಾದರೂ ಉತ್ತರ ಬರಿಬೇಕಂದ್ರೆ, ಒಂದು ಪುಟದಲ್ಲಿ ಕೊನೆಗೆ ಏನು ಉಳಿದಿರ್ತದೆ ಸ್ಥಳಾವಕಾಶ, ಅಲ್ಲಿ ಎರಡು ಅಥವಾ ಮೂರು ಅಂಶಗಳ ಪಾಯಿಂಟ್ಸ್ಗಳನ್ನು ಬರೆಯೋದು, ನೆಕ್ಸ್ಟ್ ಪೇಜ್ನಲ್ಲಿ ಮತ್ತೆ ಎರಡು ಅಥವಾ ಮೂರು ಪಾಯಿಂಟ್ಸ್ಗಳನ್ನು ಬರೆಯೋದು ಯಾವುದೇ ಕಾರಣಕ್ಕೂ ಮಾಡಬೇಡ. ಏನು ಮಾಡಬೇಕಂದ್ರೆ, ಎರಡು ಅಥವಾ ಮೂರು ಸಾಲುಗಳೇನಾದರೂ ಒಂದು ಪುಟದಲ್ಲಿ ಉಳಿದಿದ್ದೇ ಆದರೆ ಆ ಪುಟವನ್ನು ತಿರುವಿ ನೆಕ್ಸ್ಟ್ ಪುಟಕ್ಕೆ ಹೊಸ ಪ್ರಶ್ನೆಗೆ ಉತ್ತರವನ್ನು ಬರೀಕೆ ಸ್ಟಾರ್ಟ್ ಮಾಡಬೇಕು. ಇದು ಇಷ್ಟನ್ನು ವಿದ್ಯಾರ್ಥಿಗಳು ಗಮನಿಸಬೇಕು. ಜೊತೆಗೆ ಈ ಸಲ ಪ್ರಶ್ನೆ ಪತ್ರಿಕೆಯ ಜೊತೆಗೆ ತಮಗೆ ಉತ್ತರ ಪತ್ರಿಕೆ ಒಳಗೆ ಬರೀಲಿಕ್ಕೆ ಹೊಸದಾಗಿ ಮ್ಯಾಪನ್ನು ಕೂಡ ಏನಪ್ಪ ಅಂದ್ರೆ ಸಪ್ರೇಟಾಗಿ ಪೂರೈಕೆ ಮಾಡಿರ್ತಾರೆ. ಯಾವ ರೀತಿಯಾಗಿ ಪೂರ್ವ ಸಿದ್ಧತಾ ಪರೀಕ್ಷೆಗೆ ಮ್ಯಾಪ್ ಮಂಡಳಿಲಿಂದಲೇ ಪೂರೈಕೆ ಆಗಿತ್ತು, ಅದೇ ರೀತಿಯಾಗಿ ಮ್ಯಾಪ್ ರೆಡಿಮೇಡ್ ಮ್ಯಾಪ್ ಏನಪ್ಪ ಅಂದ್ರೆ ಕೊಟ್ಟಿರ್ತಾರೆ. ಅದನ್ನು ಕೂಡ ಆನ್ಸರ್ ಪೇಪರ್ ಒಳಗೆ ದಾರದಿಂದ ಸರಿಯಾಗಿ ಕಟ್ಟುವಂಥ ವ್ಯವಸ್ಥೆಯನ್ನು ಕೂಡ ತಾವು ಮಾಡಬೇಕು. ಇಲ್ಲಾಂದರೆ ಅದಕ್ಕೆ ಐದು ಅಂಕಗಳೇನಪ್ಪ ಅಂದಿರ್ತವೆ. ಇಷ್ಟು ಅಂಶಗಳನ್ನು ಅದಕ್ಕೆ ಇದಾದಮೇಲೆ ಒಂದಿಷ್ಟು ನಾವು ಇಲ್ಲಿ ಚರ್ಚೆ ಮಾಡುವುದೇನು ಅಂತಂದರೆ, ಈಗಾಗಲೇ ಮಂಡಳಿಯ ನಾಲ್ಕು ಪ್ರಶ್ನೆ ಪತ್ರಿಕೆಗಳು ಮತ್ತು ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಅಧ್ಯಾಯವಾರು ಪ್ರಶ್ನೆಗಳನ್ನು ನೋಡಿದ್ದೀವಿ. ಈಗ ಏನು ಮಾಡಬೇಕಾಗಿದೆ ನಮಗೆ ಅಂದರೆ, ಮೂರು ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಉತ್ತರಿಸಬೇಕಂದ್ರೆ ಬಹಳಷ್ಟು ಪ್ರಶ್ನೆಗಳು ಇಲ್ಲಿ ಇರ್ತಾವೆ ನಮ್ಮಲ್ಲಿ ಸಮಾಜ ವಿಜ್ಞಾನದೊಳಗೆ. ಹಾಗಾಗಿ ನಾವಿಲ್ಲಿ ಏನು ಮಾಡಬೇಕಾಗಿದೆ ಅಂದರೆ, ಪ್ರಶ್ನೆ ಹಲವು, ಉತ್ತರ ಒಂದು, ಅದರ ಕುರಿತಾಗಿ ಒಂದು ಸ್ವಲ್ಪ ಚರ್ಚೆ ಮಾಡೋಣ. ಅಂದರೆ ಪ್ರಶ್ನೆ ಹಲವಾರು ಪ್ರಶ್ನೆಗಳು ಕೇಳ್ಬೋದು. ಆ ಹಲವಾರು ಪ್ರಶ್ನೆಗಳಿಗೆ ಒಂದೇ ರೀತಿಯಾಗಿರ್ತಕ್ಕಂಥ ಉತ್ತರವನ್ನು ನಾನು ಹೇಗೆ ಬರೀಬಹುದು ಅಂತಕ್ಕಂಥದ್ದನ್ನು ಇಲ್ಲಿ ಇವತ್ತು ನಾನು ಈ ವಿಡಿಯೋದಲ್ಲಿ ಚರ್ಚೆಯನ್ನು ಮಾಡ್ತೀನಿ. ಅಂದರೆ ಹಲವು ಪ್ರಶ್ನೆಗಳು, ಉತ್ತರ ಒಂದೇ, ಅದರ ಬಗ್ಗೆ ನಾವು ಏನಾದರೂ ನೋಡೋದಾದರೆ ಇಲ್ಲಿ ಮೊದಲನೇದಾಗಿ ಪ್ರಶ್ನೆಯನ್ನು ನೋಡ್ತೀವಿ ಬ್ಯಾಂಕಿನ ಬಗ್ಗೆ. ಅಲ್ಲಿ ಮೂರು ಅಂಕದ ಪ್ರಶ್ನೆ ಅಥವಾ ನಾಲ್ಕು ಅಂಕದ ಪ್ರಶ್ನೆ ಬರ್ತಕ್ಕಂಥ ಸಾಧ್ಯತೆ ಇದೆ. ಬ್ಯಾಂಕು ನಿರ್ವಹಿಸುವ ಕಾರ್ಯಗಳು ಯಾವುವು? ಬ್ಯಾಂಕ್ ವಿಭಿನ್ನ ಕಾರ್ಯಗಳನ್ನು ಹೇಗೆ ನಿರ್ವಹಿಸುತ್ತದೆ ಸಮರ್ಥಿಸಿ. ಬ್ಯಾಂಕು ಸಲ್ಲಿಸುವ ಸೇವೆಗಳು ಯಾವುವು? ಬ್ಯಾಂಕ್ ವಿಭಿನ್ನ ಸೇವೆಗಳನ್ನು ನೀಡುತ್ತದೆ ಸಮರ್ಥಿಸಿರಿ. ಬ್ಯಾಂಕ್ ಖಾತೆ ತೆರೆಯುವುದರಿಂದಾಗುವ ಅನುಕೂಲಗಳು ಯಾವುವು? ಬ್ಯಾಂಕಿನ ಗುಣಲಕ್ಷಣಗಳು ಯಾವುವು? ಈ ಎಲ್ಲ ಪ್ರಶ್ನೆಗಳು ಮೂರು ಅಥವಾ ನಾಲ್ಕು ಅಂಕದ ಪ್ರಶ್ನೆಗಳಾಗಿದ್ದು, ಈ ಎಲ್ಲ ಆರು ಪ್ರಶ್ನೆಗಳಿಗೆ ನಾನು ಒಂದೇ ಉತ್ತರವನ್ನು ಬರೀತಕ್ಕಂಥ ಸಾಧ್ಯತೆಯೂ ಕೂಡ ನಮ್ಮ ಸಮಾಜ ವಿಜ್ಞಾನದಲ್ಲಿ ಬರ್ತದೆ. ಹೇಗೆ ಅಂದರೆ, ಠೇವಣಿಗಳನ್ನು ಸಂಗ್ರಹಿಸುವುದು, ಸಾಲಗಳನ್ನು ಕೊಡುವುದು, ಸಾಲ ಪತ್ರಗಳನ್ನು ಮತ್ತು ಜವಾಬ್ದಾರಿ ಪತ್ರಗಳನ್ನು ಕೊಡುವುದು, ಭದ್ರತಾ ಕಪಾಟುಗಳನ್ನು ಬಾಡಿಗೆ ಕೊಡುವುದು, ಹಣದ ಭದ್ರತೆಯನ್ನು ಕಾಪಾಡುವುದು, ಹಣದ ವಹಿವಾಟು ಮಾಡುವುದು, ಕ್ರೆಡಿಟ್ ಕಾರ್ಡು ಮತ್ತು ಜಮಾ ಕಾರ್ಡುಗಳನ್ನು ಕೊಡುವುದು. ಹೀಗೆ ಈ ಆರು ಪ್ರಶ್ನೆಗಳಿಗೆ ಆರು ಪಾಯಿಂಟ್ಸ್ಗಳು ಅಥವಾ ಎಂಟು ಪಾಯಿಂಟ್ಸ್ಗಳು ಏನಾದರೂ ರೆಡಿ ಮಾಡಿಟ್ಕೊಂಡ್ರೆ ಆ ಅಧ್ಯಾಯದಲ್ಲಿ ಕೇಳಿರ್ತಕ್ಕಂಥ ಯಾವುದೇ ರೀತಿಯಾದ ಪ್ರಶ್ನೆಗಳಿಗೆ ಈ ಸಿದ್ಧ ಉತ್ತರವನ್ನು ತಾವು ಬರೀಬೋದು ಅಂತಕ್ಕಂಥದ್ದನ್ನು ನೋಡ್ಬೋದು. ಮತ್ತು ಪ್ರಶ್ನೆಗೆ ಸಂಬಂಧಪಟ್ಟಂತೆ ಪಾಯಿಂಟ್ಸ್ಗಳಲ್ಲಿ ಸ್ವಲ್ಪ ಮಟ್ಟಿಗೆ ಬದಲಾವಣೆಗಳನ್ನು ಮಾಡ್ಬೋದು. ಜೊತೆಗೆ ಎರಡನೇ ಪ್ರಶ್ನೆ ಏನಪ್ಪ ಅಂದ್ರೆ, ಆವರ್ತ ಮಾರುತಗಳು, ನೈಸರ್ಗಿಕ ವಿಕೋಪಗಳು ಅಂತಕ್ಕಂಥ ಏನು ಅಧ್ಯಾಯ ಇದೆ, ಅಲ್ಲಿ ಆವರ್ತ ಮಾರುತಗಳಿಗೆ ಅಥವಾ ಭೂಕಂಪ, ಭೂಕುಸಿತ, ಕಡಲ ಕೊರೆತ, ಚಂಡಮಾರುತ ಯಾವುದಾದ್ರೂ ಇರ್ಬೋದು, ಅದರದ್ದು ಪರಿಣಾಮಗಳನ್ನು ಅಥವಾ ಕಾರಣಗಳು ಅಥವಾ ಮುನ್ನೆಚ್ಚರಿಕೆ ಅಥವಾ ಮುಂಜಾಗ್ರತಾ ಕ್ರಮಗಳು ಅಥವಾ ಪರಿಹಾರ ಮಾರ್ಗಗಳು, ಈ ಎಲ್ಲ ಪ್ರಶ್ನೆಗಳಿಗೆ ನಾವು ಕೇವಲ ಮೂರು ಉತ್ತರಗಳನ್ನು ನೆನಪಿಟ್ಕೊಂಡ್ರೆ ನಿಖರವಾದ ಉತ್ತರವನ್ನು ನೋಡಿ ಇಲ್ಲಿ ಒಂದೇ ಚಾರ್ಟಲ್ಲಿ ಆ ಎಲ್ಲ ಉತ್ತರಗಳನ್ನು ನೋಡ್ತೀವಿ. ಅಂದರೆ ಇದಕ್ಕೆ ಕಾರಣಗಳು ಅಂತಂದಾಗ ಆರು ಕಾರಣಗಳನ್ನು ನೆನಪಿಡ್ರಿ.
ದುಷ್ಪರಿಣಾಮಗಳು ಅಂತಂದಾಗ ಆರು ದುಷ್ಪರಿಣಾಮಗಳು, ಪರಿಹಾರೋಪಾಯಗಳು ಅಥವಾ ಮುನ್ನೆಚ್ಚರಿಕೆ ಕ್ರಮಗಳು ಅಂದಾಗ ಈ ಮುನ್ನೆಚ್ಚರಿಕೆ ಕ್ರಮಗಳು. ಅಂದರೆ ಈ ಮೂರು ಏನು ಕಾಲಮ್ ಇದ್ದಾವೆ ಇಲ್ಲಿ, ಕಾರಣಗಳು, ಪರಿಣಾಮಗಳು, ಪರಿಹಾರಗಳು. ಅಂದರೆ ಕಾರಣಗಳು ಅಂದರೆ ಭೂಕಂಪಕ್ಕೆ ಕಾರಣಗಳು, ಭೂಕುಸಿತಕ್ಕೆ ಕಾರಣಗಳು, ಕಡಲ ಕೊರೆತದ ಕಾರಣಗಳು, ಚಂಡಮಾರುತದ ಕಾರಣಗಳು, ಪ್ರವಾಹದ ಕಾರಣಗಳು. ಯಾವುದಾದ್ರೂ ಕಾರಣ ಇದ್ದರೆ ಅದೇ ಕಾರಣಗಳನ್ನು ಬರೀರಿ, ದುಷ್ಪರಿಣಾಮಗಳಿದ್ದರೆ ಅದೇ ರೀತಿಯಾದ ದುಷ್ಪರಿಣಾಮಗಳು, ಪರಿಹಾರಗಳಿದ್ದರೆ ಪರಿಹಾರಗಳು. ಅದೇ ರೀತಿಯಾಗಿ ಏನಪ್ಪ ಅಂದರೆ ಇನ್ನೊಂದು ಈಗಾಗಲೇ ಹೇಳಿದಂತೆ ಬ್ಯಾಂಕಿಂದನ್ನು ನೋಡಿದ್ರಿ, ಬ್ಯಾಂಕಿನ ಕಾರ್ಯಗಳು, ಬ್ಯಾಂಕಿನ ಸೇವೆಗಳು, ಬ್ಯಾಂಕಿನ ಅನುಕೂಲಗಳು, ಬ್ಯಾಂಕಿನ ಪ್ರಯೋಜನಗಳು, ಬ್ಯಾಂಕಿನ ಗುಣಲಕ್ಷಣಗಳು, ಬ್ಯಾಂಕಿನ ಲಾಭಗಳು, ಅದೆಲ್ಲದಕ್ಕೂ ಕೂಡ ಒಂದೇ ರೀತಿಯಾಗಿರ್ತಕ್ಕಂಥ ಉತ್ತರ. ಜೊತೆಗೆ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿ, ಇದರಲ್ಲಿ ಬ್ರಹ್ಮ ಸಮಾಜದ ಬೋಧನೆಗಳು, ಉದ್ದೇಶಗಳು, ದೃಷ್ಟಿಕೋನ, ಮುಖ್ಯಾಂಶಗಳು, ಕೊಡುಗೆಗಳು, ತತ್ವಗಳು. ಅಂದರೆ ಎಂಟು ಸಮಾಜಗಳಿದ್ದಾವೆ. ಆ ಎಂಟು ಸಮಾಜದ ಬೋಧನೆಗಳು ಕೇಳಿ, ಉದ್ದೇಶ ಕೇಳಿ, ದೃಷ್ಟಿಕೋನ ಕೇಳಿ, ಮುಖ್ಯಾಂಶಗಳಿರಲಿ, ಕೊಡುಗೆಗಳಾಗಿರಲಿ, ತತ್ವಗಳಾಗಿರಲಿ, ಆ ಎಲ್ಲದಕ್ಕೂ ಕೂಡ ಒಂದೇ ರೀತಿಯಾಗಿರ್ತಕ್ಕಂಥ ಉತ್ತರ ಅತ್ಯಂತ ಸರಳವಾಗಿ ವಿದ್ಯಾರ್ಥಿಗಳು ನೆನಪಿನಲ್ಲಿ ಇಟ್ಕೊಳ್ಳೋದು. ಏನು ಉತ್ತರ? ಸ್ತ್ರೀ ಶೋಷಣೆಗೆ ವಿರೋಧ, ಜಾತಿ ಪದ್ಧತಿಗೆ ವಿರೋಧ, ಬಾಲ್ಯ ವಿವಾಹಕ್ಕೆ ವಿರೋಧ, ಬಹುಪತ್ನಿತ್ವಕ್ಕೆ ವಿರೋಧ, ಅರ್ಥಹೀನ ಆಚರಣೆಗಳನ್ನು ವಿರೋಧಿಸುವುದು, ಮೂರ್ತಿ ಪೂಜೆಯನ್ನು ಖಂಡಿಸುವುದು, ಸ್ತ್ರೀ ಶಿಕ್ಷಣಕ್ಕೆ ಪ್ರೋತ್ಸಾಹ ಕೊಡೋದು, ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ ಕೊಡೋದು, ಸ್ತ್ರೀ ಪುರುಷ ಸಮಾನತೆಯನ್ನು ಪ್ರತಿಪಾದಿಸುವುದು, ಆಧುನಿಕ ಶಿಕ್ಷಣದ ಪ್ರೋತ್ಸಾಹ. ನೋಡಿ, ಇವು ಎಂಟು ಹತ್ತು ಪಾಯಿಂಟ್ಸ್ಗಳೇನದವ, ಯಾವುದೇ ಸಮಾಜದ ಅಂಶಗಳನ್ನು, ಬೋಧನೆಗಳು, ಉದ್ದೇಶಗಳು ಏನೇ ಕೇಳಿದರೂ ಕೂಡ ಈ ಅಂಶಗಳನ್ನು ತಾವು ನೆನಪಿನಲ್ಲಿಟ್ಟುಕೊಂಡು ಬರೀಬೋದು ಅಂತಕ್ಕಂಥದ್ದನ್ನು ನೋಡ್ಬೋದು. ಇನ್ನು ಜೊತೆಗೆ ಕೃಷಿ, ಕೈಗಾರಿಕೆ, ಸಾರಿಗೆ ಸಂಪರ್ಕ, ಸಾರ್ವಜನಿಕ ಹಣಕಾಸು, ಜಾಗತೀಕರಣ, ಗ್ರಾಮೀಣಾಭಿವೃದ್ಧಿ, ಸಂಪರ್ಕ, ಖನಿಜ ಮತ್ತು ಶಕ್ತಿ ಸಂಪನ್ಮೂಲಗಳು, ಉದ್ಯಮಗಾರಿಕೆ, ಈ ಎಲ್ಲದರ ಏನಿರ್ತಾವೆ ಇಲ್ಲಿ ಅಂದರೆ ಮಹತ್ವ ಆಗಿರ್ಬೋದು. ಉದಾಹರಣೆಗೆ ಕೃಷಿಯ ಮಹತ್ವ, ಕೈಗಾರಿಕೆ ಮಹತ್ವ, ಸಾರಿಗೆ ಸಂಪರ್ಕದ ಮಹತ್ವ ಏನೇ ಇರಲಿ, ಪ್ರಾಮುಖ್ಯತೆ ಇರ್ಬೋದು, ಅನುಕೂಲಗಳು ಇರ್ಬೋದು, ಸಹಕಾರಿಯ ಸಹಾಯಕಾರಿಯಾಗಿವೆ ಅಂತಿರ್ಬೋದು, ಅಥವಾ ಅದರ ಪಾತ್ರವನ್ನು ವಿವರಿಸಿ. ಉದಾಹರಣೆಗೆ ಸಾರಿಗೆ ಸಂಪರ್ಕದ ಪಾತ್ರವನ್ನು, ಅಥವಾ ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಸಾರ್ವಜನಿಕ ಹಣಕಾಸಿನ ಪಾತ್ರ, ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಜಾಗತೀಕರಣದ ಪಾತ್ರ, ಮಹತ್ವ ಏನೇ ಇರಲಿ, ಆ ಎಲ್ಲದರ ಪಾತ್ರ ಅಥವಾ ಮಹತ್ವ, ಅನುಕೂಲಗಳಿದ್ದರೆ ಒಂದೇ ರೀತಿಯಾದಂಥ ಉತ್ತರ ಎಲ್ಲದಕ್ಕೂ. ಅಂದರೆ ಒಂಬತ್ತು ಪ್ರಶ್ನೆಗಳನ್ನು ಕೇಳಿದರೂ ಕೂಡ ಒಂದೇ ಉತ್ತರ ಏನು ಅಂದರೆ ರಾಷ್ಟ್ರೀಯ ಆದಾಯ ಹೆಚ್ಚಿಸುತ್ತದೆ, ತಲಾ ಆದಾಯವನ್ನು ಹೆಚ್ಚಿಸುತ್ತದೆ, ಜನರ ಜೀವನ ಮಟ್ಟವನ್ನು ಹೆಚ್ಚಿಸುತ್ತದೆ, ಉದ್ಯೋಗ ಅವಕಾಶಗಳ ಸೃಷ್ಟಿಯಾಗುತ್ತವೆ, ವಿದೇಶಿ ವಿನಿಮಯ ಗಳಿಕೆಯಾಗುತ್ತದೆ, ಆರ್ಥಿಕ ವಲಯಗಳ ಪ್ರಗತಿಯಾಗುತ್ತದೆ, ಜಿ ಡಿ ಪಿ ಹೆಚ್ಚಳವಾಗುತ್ತದೆ, ವಿದೇಶಿ ವಿನಿಮಯ ವ್ಯಾಪಾರದ ವೃದ್ಧಿಯಾಗುತ್ತದೆ, ಮಾರುಕಟ್ಟೆ ಅಭಿವೃದ್ಧಿ. ನೋಡಿ, ಈ ರೀತಿಯಾಗಿ ಎಂಟರಿಂದ ಹತ್ತು ಅಂಶಗಳನ್ನು ಇದಕ್ಕೆ ಮೂರು ಅಂಕದ ಕೇಳಿ ನಾಲ್ಕು ಅಂಕದ ಕೇಳಿದರೂ ಕೂಡ ನಾವು ಸರಿಯಾದ ಉತ್ತರವನ್ನು ಇಲ್ಲಿ ಬರೀಲಿಕ್ಕೆ ಭಾಳಷ್ಟು ಅನುಕೂಲ ಆಗ್ತದೆ ಅಂತಕ್ಕಂಥದ್ದನ್ನು ವಿದ್ಯಾರ್ಥಿಗಳು ನೆನಪಿನಲ್ಲಿ ಇಟ್ಕೊಳ್ಬೇಕು. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಉದ್ಯಮಗಾರಿಕೆ ಅನ್ನುವಂಥ ವ್ಯವಹಾರ ಅಧ್ಯಯನದ ಅಧ್ಯಾಯದೊಳಗೆ ಅಲ್ಲಿ ಏನು ಬರ್ತದೆ ಅಂತಂದರೆ ಉದ್ಯಮಗಾರಿಕೆಯ ಲಕ್ಷಣಗಳು, ಉದ್ಯಮಗಾರಿಕೆಯ ಕಾರ್ಯಗಳು ಅಂತ ಬರ್ತವೆ. ಅಥವಾ ಉದ್ಯಮಿಯ ಮಹತ್ವ ಅದು ಏನೇ ಬರಲಿ, ಅಲ್ಲಿ ಏನು ಮಾಡ್ಬೋದು ಅಂದರೆ ಅಲ್ಲಿ ಒಂದಿಷ್ಟು ಸಿದ್ಧವಾಗಿರ್ತಕ್ಕಂಥ ಅಂಶಗಳನ್ನು ತಾವು ನೆನಪಿಡಬೇಕು. ಹೊಸ ಪದ್ಧತಿ ರೂಢಿಗೆ, ಉದ್ಯಮಗಾರಿಕೆ ಅಂದರೆ ಹೊಸ ಪದ್ಧತಿ ರೂಢಿಗೆ ತರುವುದು, ಸೃಜನಾತ್ಮಕವಾಗಿರುವುದು, ನಷ್ಟಭರಿತಕ್ಕೆ ಸಿದ್ಧರಾಗಿರುವುದು, ಸೂಕ್ತ ಮಾರ್ಗದರ್ಶನ, ಸೂಕ್ತ ನಿರ್ಧಾರವನ್ನು ಕೈಗೊಳ್ಳುವುದು, ಸಂಯೋಜನೆಯನ್ನು ಮಾಡುವುದು, ನಾಯಕತ್ವ ಗುಣವನ್ನು ಹೊಂದುವುದು, ತಂಡ ಕಟ್ಟುವುದು. ಇದು ಉದ್ಯಮಗಾರಿಕೆಯ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಬಂದಿರೂ ಕೂಡ ಆ ಉದ್ಯಮಗಾರಿಕೆ ಲಕ್ಷಣಗಳಾಗಿರಲಿ, ಉದ್ಯಮಗಾರಿಕೆ ಕಾರ್ಯಗಳಾಗಿರಲಿ, ಈ ಅಂಶಗಳನ್ನು ಅಲ್ಲಿ ಉತ್ತರವನ್ನಾಗಿ ತಾವು ಬರೀಬೇಕು. ಇನ್ನು ಜೊತೆಗೆ ಕೈಗಾರಿಕೆಗಳು, ಭಾರತದ ಕೈಗಾರಿಕೆಗಳ ಅಧ್ಯಾಯದೊಳಗೆ ಬರ್ತಕ್ಕಂಥದ್ದು ಕೈಗಾರಿಕೆ, ಕಬ್ಬಿಣ ಕೈಗಾರಿಕೆ, ಅಲ್ಯೂಮಿನಿಯಂ, ಈಗೇನು ಏಳು ರೀತಿಯಾಗಿರ್ತಕ್ಕಂಥ ಅಂಶಗಳನ್ನು ನಾವು ಎಡಭಾಗದಲ್ಲಿ ನೋಡ್ತೀವಿ. ಅಲ್ಲಿ ಏನು ಕೊರ್ ಬರ್ಬೋದು ಅಂದ್ರೆ ಇವುಗಳ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳು. ಸ್ಥಾನೀಕರಣ ಯಾಕೆ ಅಲ್ಲಿ ಅದಾವ ಅಂತಕ್ಕಂಥದ್ದು ಅಂದರೆ ಸಕ್ಕರೆ ಕೈಗಾರಿಕೆಯ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳು, ಕೈಗಾರಿಕೆ ಮೇಲೆ ಪ್ರಭಾವ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳು, ಕಾಗದ ಕೈಗಾರಿಕೆ ಮೇಲೆ ಪ್ರಭಾವ ಬೀರುವ ಅಂಶಗಳು. ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಶ್ನೆ ಬಂದರೂ ಕೂಡ ಉತ್ತರ ಸರಿಯಾಗಿ ನಾವು ತಾವು ನೆನಪಿಡ್ರಿ. ಕಚ್ಚಾ ವಸ್ತುಗಳ ಸರಬರಾಜು, ಶಕ್ತಿ ಸಂಪನ್ಮೂಲಗಳ ಪೂರೈಕೆ, ಸಾರಿಗೆ ಸಂಪರ್ಕದ ಲಭ್ಯತೆ, ಮಾರುಕಟ್ಟೆ ಸೌಲಭ್ಯ, ಬಂಡವಾಳ, ಕಾರ್ಮಿಕರ ಪೂರೈಕೆ, ನೀರಿನ ಪೂರೈಕೆ, ವಾಯುಗುಣ, ಸರ್ಕಾರದ ನೀತಿ ನಿಯಮಗಳು. ಇಷ್ಟು ಅಂಶಗಳ ತಾವು ರೆಡಿ ಮಾಡಿಟ್ಟಿದ್ರೆ ಕೈಗಾರಿಕೆಗಳ ಅಧ್ಯಾಯದಲ್ಲಿ ಇಷ್ಟು ಎಲ್ಲ ಪ್ರಶ್ನೆಗಳಿಗೆ ನಾನು ಸರಿಯಾದಂಥ ಒಂದು ಉತ್ತರವನ್ನು ತಯಾರು ಮಾಡಿದ್ದೆ. ಆದರೆ ಆ ಪ್ರಶ್ನೆಗಳಿಗೆ ನಿಖರವಾದ ಉತ್ತರವನ್ನು ತಾವು ಬರೀಬೋದು ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದೀನಿ. ಇದಾದ ಮೇಲೆ ಇದಾದ ಮೇಲೆ ಸಮಾಜಶಾಸ್ತ್ರದಲ್ಲಿ ಬರ್ತಕ್ಕಂಥ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಅಂಶ ಏನು ಅಂದರೆ ಬಾಲಕಾರ್ಮಿಕ ಪದ್ಧತಿ, ಹೆಣ್ಣು ಭ್ರೂಣ ಹತ್ಯೆ, ಲೈಂಗಿಕ ದೌರ್ಜನ್ಯ, ಲಿಂಗ ತಾರತಮ್ಯ, ಬಾಲ್ಯ ವಿವಾಹ, ಹಸಿವು, ಮಕ್ಕಳ ಸಾಗಾಣಿಕೆ ಮತ್ತು ಮಾರಾಟ. ಈ ಎಲ್ಲ ಪಾಯಿಂಟ್ಸ್ಗಳನ್ನು ನಾವು ಸಾಮಾಜಿಕ ಸವಾಲುಗಳಲ್ಲಿ ನೋಡ್ತೀವಿ. ಅದರಲ್ಲಿ ಇದಕ್ಕೆ ಪ್ರತಿಯೊಂದಕ್ಕೂ ಕೂಡ ಕಾರಣಗಳು, ಪರಿಣಾಮಗಳು, ಪರಿಹಾರಗಳು. ಬಾಲಕಾರ್ಮಿಕ ಪದ್ಧತಿ ಕಾರಣಗಳು, ಬಾಲಕಾರ್ಮಿಕ ಪದ್ಧತಿ ಪರಿ ದುಷ್ಪರಿಣಾಮಗಳು, ಬಾಲಕಾರ್ಮಿಕ ಪದ್ಧತಿ ನಿವಾರಣಾ ಪರಿಹಾರಗಳು ಅಥವಾ ನಿವಾರಣಾ ಕ್ರಮಗಳು. ಜೊತೆಗೆ ಲಿಂಗ ತಾರತಮ್ಯ ಬಗ್ಗೆ ಆಗಿರ್ಬೋದು, ಬಾಲ್ಯ ವಿವಾಹದ ಬಗ್ಗೆ ಆಗಿರ್ಬೋದು, ಮಕ್ಕಳ ಸಾಗಾಣಿಕೆ ಬಗ್ಗೆ ಆಗಿರ್ಬೋದು, ಯಾವುದೇ ಸವಾಲಿರಲಿ, ಅದಕ್ಕೆ ಕಾರಣ ಏನು ಅಂದರೆ ಬಡತನ, ಅಜ್ಞಾನ, ಅನಕ್ಷರತೆ, ಸ್ತ್ರೀ ಅಸಮಾನತೆ, ಸಾಲದ ಹೊರೆ, ಕಾನೂನಿನ ಕಳಪೆ ಅನುಷ್ಠಾನ. ಇದು ಕಾರಣಗಳನ್ನು ಯಾವುದೇ ಸವಾಲನ್ನು ಕೇಳಿದರೂ ಕೂಡ ಕಾರಣಗಳನ್ನು ಸೇಮ್ ಒಂದೇ ರೀತಿಯಾಗಿರ್ತಕ್ಕಂಥ ಕಾರಣಗಳನ್ನು ಬರೀತೀರಿ. ದುಷ್ಪರಿಣಾಮಗಳು ಅಂತಂದಾಗ ಮಕ್ಕಳ ದೈಹಿಕ ಶೋಷಣೆ, ಲೈಂಗಿಕ ಕಿರುಕುಳ, ಮಕ್ಕಳ ಮಾನಸಿಕ ಶೋಷಣೆ, ಬಾಲ್ಯವನ್ನು ಕಸಿಯುತ್ತದೆ, ಮಕ್ಕಳ ಹಕ್ಕುಗಳ ಉಲ್ಲಂಘನೆಯಾಗುತ್ತದೆ, ಸಾಮಾಜಿಕ ಭದ್ರತೆಯ ಕೊರತೆಯಾಗುತ್ತದೆ ಅಂತಕ್ಕಂಥದ್ದನ್ನು ದುಷ್ಪರಿಣಾಮಗಳನ್ನು ಬರಿತೀರಿ. ಜೊತೆಗೆ ಈ ಎಲ್ಲದರ ಪರಿಹಾರ ಕ್ರಮಗಳು ಏನು ಅಂದರೆ ಕಠಿಣ ಕಾನೂನುಗಳ ಜಾರಿ, ಮಕ್ಕಳ ಶಿಕ್ಷಣಕ್ಕೆ ಒತ್ತು, ಶೋಷಣೆಗಳ ನಿಯಂತ್ರಣ, ಮಕ್ಕಳ ಹಕ್ಕುಗಳ ಕ್ಲಬ್ ರಚನೆ, ಮಕ್ಕಳ ಸಂರಕ್ಷಣಾ ಸಮಿತಿಯನ್ನು ರಚಿಸುವುದು, ಸಾಮಾಜಿಕ ಮೌಲ್ಯಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸುವುದು. ಈ ರೀತಿಯಾಗಿ ಎಲ್ಲ ಕಾರಣಗಳು, ದುಷ್ಪರಿಣಾಮಗಳು ಮತ್ತು ಪರಿಹಾರಗಳಿಗೆ ಸರಿಯಾದ ಉತ್ತರವನ್ನು ತಾವು ನೆನಪಿಡಬೇಕು ಅಂತಕ್ಕಂಥದ್ದು. ಇದು ಆ ಇನ್ನೊಂದು ಪ್ರಮುಖವಾದಂಥ ಪ್ರಶ್ನೆ ಏನು ಅಂದರೆ ಕೃಷಿ, ಕೈಗಾರಿಕೆ, ಸಾರಿಗೆಗಳು ಭಾರತದ ಆರ್ಥಿಕ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ, ಸಮರ್ಥಿಸಿ. ಒಂದು ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಕೃಷಿ, ಕೈಗಾರಿಕೆ, ಸಾರಿಗೆಗಳು ಹೇಗೆ ಸಹಾಯಕವಾಗಿವೆ? ಆರ್ಥಿಕ ಅಭಿವೃದ್ಧಿಯಲ್ಲಿ ಉದ್ಯಮಿಯ ಪಾತ್ರವೇನು? ಆರ್ಥಿಕ ಅಭಿವೃದ್ಧಿಯಲ್ಲಿ ಉದ್ಯಮಿಯ ಪಾತ್ರ ಮಹತ್ವವಾಗಿದೆ, ಈ ಹೇಳಿಕೆಯನ್ನು ಸಮರ್ಥಿಸಿ. ಉದ್ಯಮಗಾರಿಕೆಯ ಮಹತ್ವ ಏನು? ಗ್ರಾಮೀಣ ಅಭಿವೃದ್ಧಿ ಬಗ್ಗೆ ಆಗಿರ್ಬೋದು, ಸಾರ್ವಜನಿಕ ಹಣಕಾಸಿನ ಬಗ್ಗೆ ಆಗಿರ್ಬೋದು, ಖನಿಜ ಮತ್ತು ಶಕ್ತಿ ಸಂಪನ್ಮೂಲಗಳ ಬಗ್ಗೆ ಆಗಿರ್ಬೋದು, ಅಥವಾ ಒಂದು ದೇಶದ ಆರ್ಥಿಕ ಅಭಿವೃದ್ಧಿಗೆ ಶಕ್ತಿ ಸಂಪನ್ಮೂಲಗಳು ಅತ್ಯಗತ್ಯ ಹೇಗೆ? ಈ ಹಲವಾರು ಪ್ರಶ್ನೆಗಳನ್ನು ಕೇಳಿದರೂ ಕೂಡ ಒಂದೇ ರೀತಿಯಾಗಿರ್ತಕ್ಕಂಥ ಉತ್ತರವನ್ನು ಬರಿತಕ್ಕಂಥದ್ದು ನಮ್ಮ ವಿಷಯದಲ್ಲಿ ಸಾಧ್ಯ ಇದೆ. ಅದೇನು ಅಂದರೆ ರಾಷ್ಟ್ರೀಯ ಆದಾಯದ ಹೆಚ್ಚಳ, ತಲಾ ಆದಾಯದ ಹೆಚ್ಚಳ, ವಿದೇಶಿ ವಿನಿಮಯದ ಗಳಿಕೆ, ಉದ್ಯೋಗಾವಕಾಶಗಳ ಹೆಚ್ಚಳ, ಜೀವನ ಮಟ್ಟದ ಸುಧಾರಣೆ, ವಿದೇಶಿ ವ್ಯಾಪಾರದ ಅಭಿವೃದ್ಧಿ, ಆರ್ಥಿಕ ವಲಯಗಳ ಅಭಿವೃದ್ಧಿ, ಮಾರುಕಟ್ಟೆ ಅಭಿವೃದ್ಧಿ, ದೇಶದ ರಾಜಕೀಯ ಮತ್ತು ಸಾಮಾಜಿಕ ಪರಿಸ್ಥಿತಿಯ ಮೇಲೆ ಪ್ರಭಾವ ಬೀರುತ್ತದೆ. ಈ ರೀತಿಯಾಗಿರ್ತಕ್ಕಂಥ ಅಂಶಗಳನ್ನು ತಾವು ಇಲ್ಲಿ ಬರಿಬೋದು ಅಂತಕ್ಕಂಥದ್ದನ್ನು ಹೇಳ್ತೀನಿ. ಇದು ಅದಾದ ನಂತರ ಜೊತೆಗೆ ಇನ್ನೊಂದು ಪ್ರಶ್ನೆ ಏನು ಅಂತಂದರೆ, ಬಹಳ ಪ್ರಮುಖವಾಗಿ ಈ ರೀತಿಯಾಗಿ ಹಲವಾರು ಪ್ರಶ್ನೆಗಳನ್ನು ನಾವು ಇಲ್ಲಿ ಪಟ್ಟಿ ಮಾಡಿರ್ತಕ್ಕಂಥದ್ದನ್ನು ನೋಡ್ತೀವಿ. ಪ್ರಶ್ನೆಗಳು ಇನ್ನೊಂದು, ಭಾರತದಲ್ಲಿ ಮಾನವ ಸಂಪನ್ಮೂಲ ಅಥವಾ ಮಾನವ ಅಭಿವೃದ್ಧಿ ಸೂಚ್ಯಂಕ ಕಡಿಮೆ ಇರುವುದಕ್ಕೆ ಕಾರಣವೇನು? ಮಾನವ ಅಭಿವೃದ್ಧಿ ಸೂಚ್ಯಂಕ ಕಡಿಮೆ ಇದೆ ಏಕೆ? ಅನಭಿವೃದ್ಧಿ ರಾಷ್ಟ್ರದ ಲಕ್ಷಣಗಳು, ಭಾರತದ ಗ್ರಾಮೀಣ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಹೇಗಿದೆ, ಜನಸಂಖ್ಯೆ ಬೆಳವಣಿಗೆಯ ಪರಿಣಾಮಗಳು, ತೀವ್ರಗತಿಯ ಜನಸಂಖ್ಯೆ ಬೆಳವಣಿಗೆಯು ಹಲವಾರು ಸಮಸ್ಯೆಗಳಿಗೆ ಮೂಲವಾಗಿದೆ ಹೇಗೆ, ಸ್ವಾತಂತ್ರ್ಯ ನಂತರ ಭಾರತ ಎದುರಿಸುತ್ತಿದ್ದ ಸಮಸ್ಯೆಗಳು ಯಾವುವು? ಇವು ಯಾವುದೇ ಪ್ರಶ್ನೆ ಕೇಳಿದರೂ ಕೂಡ ಸಮಸ್ಯೆಗಳು ಏನು ಸವಾಲುಗಳಿದಾವೆ ಅಂದ್ರೆ ಬಡತನ, ನಿರುದ್ಯೋಗ, ಕಡಿಮೆ ತಲಾ ವರಮಾನ, ಮೌಲ್ ಮೂಲ ಸೌಕರ್ಯಗಳ ಕೊರತೆ, ಕೃಷಿ ಹಿಂದುಳಿಯುವಿಕೆ, ನಶಿಸುತ್ತಿರುವ ಗೃಹ ಮತ್ತು ಸಣ್ಣ ಕೈಗಾರಿಕೆಗಳು. ಹೀಗೆ ಹಲವಾರು ಪ್ರಶ್ನೆಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ.
ಈ ರೀತಿಯಾಗಿ ಪ್ರಶ್ನೆ ಹಲವು, ಉತ್ತರ ಒಂದು. ಅನೇಕ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳು ಮತ್ತು ಅದಕ್ಕೆ ಒಂದೇ ರೀತಿ ರೀತಿಯಾಗಿರ್ತಕ್ಕಂಥ ಉತ್ತರ ಬರೀಕ್ಕೆ ಸಾಧ್ಯ ಇದೆ. ಹಾಗಾಗಿ ವಿದ್ಯಾರ್ಥಿಗಳು ಏನಾದರೂ ಅದರ ಪಿ ಡಿ ಎಫ್ ಫೈಲ್ ಬೇಕಾಗಿದ್ದರೆ, ಅಂದರೆ ಪ್ರಶ್ನೆ ಹಲವು ಉತ್ತರ ಒಂದು ಅಂತಕ್ಕಂಥ ಪಿ ಡಿ ಎಫ್ ಫೈಲು, ಅಥವಾ ಮಂಡಳಿಯ ನಾಲ್ಕು ಪ್ರಶ್ನೆ ಪತ್ರಿಕೆಗಳು ಮತ್ತು ಅದರ ಮಾದರಿ ಉತ್ತರ ಪತ್ರಿಕೆಗಳು, ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಮತ್ತು ಅದರ ಮಾದರಿ ಉತ್ತರ ಪತ್ರಿಕೆ, ಈ ಅಥವಾ ಇನ್ನೊಂದು ರೀತಿಯಾಗಿ ಏನು ಅಂದರೆ ಈ ಎಲ್ಲ ಐದು ಪ್ರಶ್ನೆ ಪತ್ರಿಕೆಗಳಲ್ಲಿ ಅಧ್ಯಾಯವಾರು ಪ್ರಶ್ನೆಗಳನ್ನು ವಿಂಗಡಣೆ ಮಾಡಲಾಗಿದೆ. ಅಂದರೆ ಐದು ಪ್ರಶ್ನೆ ಪತ್ರಿಕೆಗಳಲ್ಲಿ ಇತಿಹಾಸದಲ್ಲಿ ಒಂದನೇ ಅಧ್ಯಾಯದಲ್ಲಿ ಯಾವ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಎರಡನೇ ಅಧ್ಯಾಯದಲ್ಲಿ ಯಾವ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಮೂರನೇ ಅಧ್ಯಾಯದಲ್ಲಿ ಯಾವ ಪ್ರಶ್ನೆಗಳು, ಹೀಗೆ ಪ್ರತಿಯೊಂದು ಅಧ್ಯಾಯದಲ್ಲಿ ಐದು ಪ್ರಶ್ನೆ ಪತ್ರಿಕೆಗಳಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಅದಕ್ಕೆ ಯಾವ ರೀತಿಯಾಗಿ ಮಾದರಿ ಉತ್ತರವನ್ನು ಬರಿಬೋದು, ಆ ಎಲ್ಲದರ ಬಗ್ಗೆ ಪಿ ಡಿ ಎಫ್ ಫೈಲ್ ಬೇಕಾಗಿದ್ದರೆ ನನಗೆ ಒಂದು ವಾಟ್ಸಪ್ ಮೂಲಕ ಸಂದೇಶವನ್ನು ಕಳಿಸಿದ್ದೆ ಆದರೆ ತಮಗೇನಪ್ಪ ಅಂದ್ರೆ ಆ ಎಲ್ಲ ಪಿ ಡಿ ಎಫ್ ಫೈಲ್ಗಳನ್ನು ಸೆಂಡ್ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನನ್ನ ಯೂಟ್ಯೂಬ್ ಚಾನಲ್ Santosh Hugar ಅಂತ ಏನಿದೆ ಅದನ್ನು ತಾವೇನಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಇನ್ನೂ ಹೆಚ್ಚು ಉಪಯುಕ್ತವಾಗುವಂಥ ವೀಡಿಯೋಗಳನ್ನು ಇಲ್ಲಿ ಶೇರ್ ಮಾಡೋದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಸಮಾಜ ವಿಜ್ಞಾನ ವಿಷಯವನ್ನು ಎಲ್ಲ ವಿದ್ಯಾರ್ಥಿಗಳು ಅತ್ಯಂತ ಸಮಾಧಾನದಿಂದ ನಿಧಾನವಾಗಿ ವಿಚಾರ ಮಾಡಿ ಅನ್ವಯ ಮಾದರಿ ಪ್ರಶ್ನೆ ಪತ್ ಪ್ರಶ್ನೆಗಳಿಗೆ ಅತ್ಯಂತ ನಿಖರವಾದ ಉತ್ತರವನ್ನು ಬರೆಯುವ ಮೂಲಕ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ಗಳಿಸಿಕೊಳ್ಳಬಹುದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಆ ಪ್ರಯತ್ನ ನಿಟ್ಟಿನೊಳಗೆ ಎಲ್ಲರೂ ಪ್ರಯತ್ನವನ್ನು ಮಾಡಿ ಯಶಸ್ಸನ್ನು ಸಾಧಿಸಿ ಒಳ್ಳೆಯ ಫಲಿತಾಂಶವನ್ನು ಪಡೆಯಿರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ಶರಣು ಶರಣಾರ್ಥಿ. ಧನ್ಯವಾದಗಳು.